ಅದು ಇಡೀ ರಾಷ್ಟ್ರದ 195 ಜನದ ಪಟ್ಟಿ ರಿಲೀಸ್ ಮಾಡಿದ್ದಾರೆ. ಅಸ್ಸಾಮಲ್ಲಿ ಒಂದು 8 ಜನದ್ದು, ಒಂದು 5 ಜನದ್ದು, ಜಮ್ಮು ಕಾಶ್ಮೀರ 2, ಆ ಥರ ಡೆಲ್ಲಿ ಒಂದು 5, ಆ ಥರ ಎಲ್ಲ ಭಾಗದಲ್ಲೂ ಒಂದೊಂದಷ್ಟು ರಿಲೀಸ್ ಮಾಡಿದ್ದಾರೆ. ಮುಖ್ಯವಾಗಿ ಫ್ರಂಟ್ ಫೇಸ್ ಯಾರ್ಯಾರು ಇದ್ದಾರೆ ಅವ್ರದ್ದೆಲ್ಲ ರಿಲೀಸ್ ಮಾಡಿದ್ದಾರೆ. ಯಾವ್ದು ಗೊಂದಲ ಇಲ್ವೋ ಅದೆಲ್ಲ ರಿಲೀಸ್ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಎಲ್ಲದನ್ನೂ ರಿಲೀಸ್ ಮಾಡೋ ಅಂತ ಕೆಲಸ ಮಾಡ್ತಾರೆ. ನಮ್ಮದು ಕೂಡ ಅಂತಿಮವಾಗಿ ತೀರ್ಮಾನ ಆಗೋ ಮಟ್ಟದಲ್ಲಿದೆ. ಹಾಗಾಗಿ ಕುಮಾರಣ್ಣನೂ ಕೂಡ ಎಲ್ಲ ಮಾತುಕತೆ ಮಾಡ್ಕೊಂಡ್ ಬಂದಿದ್ದಾರೆ, ಪಾಸಿಟಿವ್ ಆಗಿದೆ. ಖಂಡಿತವಾಗ್ಲೂ ಕರ್ನಾಟಕದಲ್ಲೂ ಅಂತಿಮವಾಗಿ ಇನ್ನೊಂದು ಕೆಲವೇ ವಾರದೊಳಗಡೆ ರಿಲೀಸ್ ಮಾಡಿ ಖಂಡಿತವಾಗ್ಲೂ ಮುಂದಿನ ಚುನಾವಣೆ ಒಟ್ಟಾಗಿ ಹೋಗುವಂಥ ಕೆಲಸ ಮಾಡಿ ರಾಜ್ಯದಲ್ಲಿ ಹೈಯೆಸ್ಟ್ ಸ್ಥಾನಗಳನ್ನ ಮೋದಿ ಅವರಿಗೆ ಕೊಡುವಂಥ ಕೆಲಸ ನಾವು ಮಾಡ್ತೀವಿ.
ಜೆಡಿಎಸ್ಗೆ ಎಷ್ಟು ಸಿಗ್ಬೋದು ಅಂತ?
ಅದ್ರ ಬಗ್ಗೆ ಇನ್ನೂ ಚರ್ಚೆ ಆಗಿಲ್ಲ, ಅದು ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತದೆ. ಅವರು ಕೂತ್ಕೊಂಡು ಚರ್ಚೆ ಮಾಡ್ತಾರೆ. ನಾವೆಲ್ಲರೂ ಕೂಡ ಅವ್ರು ಎಷ್ಟು ಸೀಟಾರು ಕೊಡಲಿ, ಎಷ್ಟು ಸೀಟಾರು ಇದು ಮಾಡಲಿ, ನಾವೆಲ್ಲರೂ ಕೂಡ ಒಂದಾಗಿ ಇವಾಗ ಒಗ್ಗಟ್ಟಾಗಿದ್ದೀವಿ. ಖಂಡಿತವಾಗ್ಲೂ ಮುಂದಿನ ದಿನಗಳಲ್ಲಿ ಜೆಡಿಎಸ್ ಪಕ್ಷದ ಒಂದೇ ಅಲ್ಲ, ಬಿಜೆಪಿ ಪಕ್ಷದಲ್ಲಿ ಎಲ್ಲೆಲ್ಲಿ ಅಭ್ಯರ್ಥಿಗಳಿದಾರೋ ಅಲ್ಲೂ ಕೂಡ ನಮ್ಮ ಕಾರ್ಯಕರ್ತರು 1ರಿಂದ 1.75 ಲಕ್ಷ, 2 ಲಕ್ಷ ಎಲ್ಲೆಲ್ಲಿ ನಮ್ಮ ಜಿಲ್ಲೆಗಳಲ್ಲಿ ಶಕ್ತಿ ಇದ್ದಾವೆ ಅದನ್ನೆಲ್ಲ ಶಕ್ತಿ ಮೀರಿ ಅವ್ರ ಪರ ಕೆಲಸ ಮಾಡೋ ಅಂತ ನಿಟ್ಟಲ್ಲಿ ಕೆಲಸ ಮಾಡಿ ಅವ್ರಿಗೆ ಮತ ಚಲಾವಣೆ ಮಾಡಿಕೊಡುವಂಥ ನಿಟ್ಟಲ್ಲಿ ಮಾಡಿಸ್ತೀವಿ.